ಹಾನಗಲ್ನಲ್ಲಿ ನಡೆದ ನವೆಂಬರ್ ಒಂದ ರಂದು ಕನ್ನಡ ರಾಜ್ಯೋತ್ಸವ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ವತಿಯಿಂದ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಉಮೇಶ್ ಮುದಿಗೌಡರ್ ಮಾತನಾಡಿ, ಕನ್ನಡ ನಾಡು ನುಡಿ ಸಲುವಾಗಿ ನಮ್ಮ ಜೀವ ಪಣಕ್ಕಿಟ್ಟು ಹೋರಾಟ ಮಾಡಿ ಈ ನಾಡನ್ನ ರಕ್ಷಿಸಲು ನಾನು ಸಿದ್ಧ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಾವೇರಿ ಉಪಾಧ್ಯಕ್ಷರಾದಂತಹ ಕಟ್ಟೇಗೌಡರು, ರಾಮು ತಳವಾರ್, ಕರವೇ ಜಿಲ್ಲಾ ಕಾರ್ಯಾಧ್ಯಕ್ಷರು, ಹಾವೇರಿ ಮಹಿಳಾ ಜಿಲ್ಲಾಧ್ಯಕ್ಷರಾದ ಸುಮಾ ಕೆ ಪುರದ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರೇಮಾ ಮುದಿಗೌಡರ್, ವೀರಪಾಕ್ಷಪ್ಪ ಮುದರು, ಬಸವರಾಜ ಲಕ್ಕುಂಡಿ, ಸಿದ್ದಣ್ಣಗೋಡಿ, ಚಂದ್ರುಂಡಿ ಸದಸ್ಯರು ಹಾಗೂ ತಾಲೂಕು ಅಧ್ಯಕ್ಷರಾದಂತಹ ಕಾವೇರಿ ಬಳ್ಳಾರಿ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ದಿನೇಶ್ ಆರೋಗ್ಯ ಕುಮಾರ್ ಕಳಕಪ್ಪ ಬಡಿಗೇರ್, ಬಸವರಾಜ್ ಬಸಾಪೂರ್, ಹನುಮಪ್ಪ ನೀರಲ್ಗಿ, ಬಸವರಾಜ ಹಿರಿಯೂರ್ ಹಾಗೂ ಅರಗೋಜ ಇನಾಮದಾರ್ ಮತ್ತು ಹಾನಗಲ್ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.